ಹಾಸನ ಬಿಟ್ಟಗೌಡನಹಳ್ಳಿ ಬೈಪಾಸ್ ಬಳಿ ಖಾಸಗಿ ಬಸ್ ತಡೆದು ಲಾಂಗ್ ಹಿಡಿದು ಪುಡಿ ರೌಡಿ ಪುಂಡಾಟ ನಡೆಸಿದ್ದಾನೆ. ರಾತ್ರಿ 2 ಗಂಟೆ ವೇಳೆ ಹಾಸನದ ಬೈಪಾಸ್ ಬಳಿ ಲಾಂಗ್ ಹಿಡಿದು ಬಸ್ನಲ್ಲಿದ್ದವರಿಗೆ ಆವಾಜ್ ಹಾಕಿದ್ದಾನೆ. ಕಾರಿನಲ್ಲಿದ್ದ ಲಾಂಗ್ ತಂದು ಬಸ್ ಗಾಜು ಪುಡಿ ಮಾಡಿ ಹಲ್ಲೆಗೆ ಯತ್ನಿಸಿದ್ದಾನೆ. ಬಳಿಕ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾನೆ. ಬಸ್ನಲ್ಲಿದ್ದ ಪ್ರಯಾಣಿಕರು ಮಾಡಿರೋ ವಿಡಿಯೋದಲ್ಲಿ ಪುಡಿ ರೌಡಿಯ ಅಟ್ಟಹಾಸ ಸೆರೆಯಾಗಿದೆ. ಬೆಂಗಳೂರಿನ ಶೇಷಾದ್ರಿಪುರದ ಜೆಪಿ ಭವನದ ಬಳಿ ಪೊಲೀಸರು ಸೀಸ್ ಮಾಡಿದ್ದ ವಾಹನಗಳಿಗೆ ಆಕಸ್ಮಿಕ ಬೆಂಕಿ ತಗುಲಿದೆ. ಸೀಸ್ ಆಗಿರುವ 130ಕ್ಕೂ ಹೆಚ್ಚು ಬೈಕ್ಗಳು, 17 ಕಾರುಗಳು ಹಾಗೂ 3 ಆಟೋಗಳು ಸುಟ್ಟು ಭಸ್ಮವಾಗಿದೆ. ಶೇಷಾದ್ರಿಪುರಂ ಜಕ್ಕರಾಯನ ಕೆರೆ ಗ್ರೌಂಡ್ನಲ್ಲಿ ಸೀಸ್ ಮಾಡಿದ್ದ ನೂರಾರು ವಾಹನಗಳನ್ನು ಪೊಲೀಸರು ಪಾರ್ಕ್ ಮಾಡಿದ್ರು. ಸ್ಥಳಕ್ಕೆ ಉತ್ತರ ವಿಭಾಗದ ಡಿಸಿಪಿ ಸೈದುಲ್ಲಾ ಅಡಾವತ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಘಟನೆ ಬಗ್ಗೆ ಮಾಹಿತಿ ನೀಡಿದ ಉತ್ತರ ವಿಭಾಗದ ಡಿಸಿಪಿ, ಬೆಳಗ್ಗೆ ಸುಮಾರು 11:20 ವೇಳೆಗೆ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಾಣಿಸಿಕೊಳ್ಳೋಕೆ ಏನು ಕಾರಣ, ಯಾರಾದರೂ ಮಾಡಿದ್ದಾರಾ ಅಂತ ಪರಿಶೀಲನೆ ಮಾಡ್ತೇವೆ ಅಂದ್ರು. ಒಂಟಿ ಮನೆಗೆ ನುಗ್ಗಿ ದರೋಡೆಗೆ ಯತ್ನಿಸಿದ ಖದೀಮರನ್ನ ಮಹಿಳೆ ಖಾರದ ಪುಡಿ ಎರಚಿ ಹಿಮ್ಮೆಟ್ಟಿಸಿದ ಘಟನೆ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಶಿವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಉಮೇಶ್ ಎಂಬವರ ತೋಟದ ಮನೆಗೆ ಮಾಸ್ಕ್ ಹಾಕಿಕೊಂಡು ಬಂದಿದ್ದ ಕಳ್ಳರು ಸಿಸಿಟಿವಿಗಳನ್ನ ತಿರುಗಿಸಿ ದರೋಡೆಗೆ ಯತ್ನಿಸಿದ್ರು. ಮನೆ ಮಾಲೀಕ ಉಮೇಶ್ ಪತ್ನಿ ಹಾಗೂ ಪುತ್ರ ಇಬ್ಬರೇ ಇದ್ರು. ರಾಡ್ನಿಂದ ಮನೆ ಡೋರ್ ಹೊಡೆಯಲು ಮುಂದಾದ ಕಳ್ಳರಿಗೆ ಮಹಿಳೆ ಖಾರದ ಪುಡಿ ಎರಚಿದ್ದಾರೆ. ಬಳಿಕ ಅಕ್ಕಪಕ್ಕದ ಮನೆಯವರಿಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ರು. ಅಕ್ಕಪಕ್ಕದ ಮನೆಯವರು ಬರ್ತಿದ್ದಂತೆಯೇ ಖದೀಮರು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಸ್ಥಳಕ್ಕೆ ಕನಕಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.